ಏನು ಸಮುದ್ರಿ
ಮಿತ್ರ
ನಾನು ನಿಮ್ಮ ನಾನು ನಿಮ್ಮೊಟ್ಟಿಗೆ ಆಟಕ್ಕೆ ಬರ್ಲಿಕ್ಕೆ ಸಮಯ ಇಲ್ಲ ಇದು ನನ್ನ ಓದುವ ಸಮಯ.
ಹಾ. ಏ, ಬನ್ನಿ, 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 ಬನ್ನಿ.
ಅಲ್ಲ ನೀನು ಆಟಕ್ಕೂ ಆಟ ನಾವು ಕರೆದದ್ದು ಅಲ್ಲ ಮಾರಾಯ ನಮಗೊಂದು ತಲೆ ಬಿಸಿ ಆಗಿದೆ ಈಗ ಆ ಪ್ರಶ್ನೆಗೆಲ್ಲ ಉತ್ತರ ಬೇಕಿತ್ತು ಅದಕ್ಕೆ ನಿನ್ನ ಹತ್ರ ಬಂದದ್ದು ನಾವು ಹೌದು ಹೇಳ
ಹೌದಾ
ಆ, ಅಂದ್ರೆ ಆ, ಈಗ ನಾನು ಕೇಳುವಂತ ಒಂದು ಒಂದು ವಿಶೇಷವಾದ ಪುಸ್ತಕ ಬರಿತಾ ಇದ್ದೇನೆ ಆ, ಅಂದ್ರೆ ಅದಕ್ಕೆ ಹೌದು ಅದರಲ್ಲಿ ಕೆಲವು
ಅವಂದು ಹ. ಅವ ಆ ಪುಸ್ತಕ ಬರ್ತಿದ್ನಾ ಸ್ವಂತ ಸ್ವಂತ ರಚನೆ ಒಂದು ಬರು ಬರುವ ವರ್ಷ ಆಡುವ ಯಾವಾಗ?
ಅಂದ್ರೆ ಕೆಲವು ಸಮಸ್ಯೆಗಳುಂಟು ಒಂದೊಂದು ಪ್ರಶ್ನೆ ಕೇಳ್ತೇನೆ ಅದಕ್ಕೊಂದು ಸಮರ್ಪಕವಾದ ಉತ್ತರ ಕೊಡಬಹುದಾ ನಿನ್ನಿಂದ
ಹೌದು.
ಪುಸ್ತಕ ಬರೆಯುವುದು
ಆ, ಹೌದು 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 ಹೌದು.
ಹೌದು.
ಆ, ಆ, ಕೇ- ಕೇಳಲ ಮದುವೆ ಅಂದರೆ ಏನು
ತೊಂದ್ರೆ ಹಾ. ಮದುವೆ ಎಂದರೆ ನನಗೆ ಗೊತ್ತುಂಟು ಓದಿದ್ದೇನೆ ಹೌದು ಮದುವೆ ಎಂದರೆ ಕಾನೂನುಬದ್ಧವಾಗಿ ಸಾಮಾಜಿಕವಾಗಿ ಅನುಮೋದಿಸಲ್ಪಟ್ಟಂತಹ ಒಂದು ಒಕ್ಕೂಟ.
ಹ. ಹೌದಾ ಹ. ಹ. ಹ.
ಇದು ಸಾಮಾನ್ಯವಾಗಿ ಗಂಡು ಹೆಣ್ಣುಗಳಲ್ಲಿ ಇರುವಂಥದ್ದು. ಅತಿಶಯೋಕ್ತಿಯೋ ಎನ್ನುವ ಹಾಗೆ ಕೆಲವು ಸಾರಿ ಗಂಡು ಗಂಡು ಮದುವೆ ಆಗಿದ್ದು ಉಂಟು ನಾವು.
ಅದು ಯಾವ ಮರೆಯವ ಅದು ಯಾವ ಮರೆಯ ಗಂಡು ಗಂಡು ಮದುವೆ ಆದದ್ದ?
ವಿದೇಶದಲ್ಲಿ.
ಓಹೋ ಒಂದೊಂದು ಪತ್ರಿಕೆ ನಾನು ಓದ್ದಾಗಿತ್ತಪ್ಪ, ಗಂಡು ಗರ್ಭಿಣಿ.
ಆ, ಅಲ್ಲ ಆದ್ರೆ ನೀವು ಅಂಥದ್ದೇ ಹೋಗುದು ಮರ
ಆದ್ರೆ ಒಂದು
ಹಾ ಹಾ
ಈ ವಿಷಯದಲ್ಲಿ ತುಂಬಾ ಜಾಗ್ರತೆ ಮಾಡಿಕೊಳ್ಬೇಕು.
ಯಾರು ನಾನೇಕೆ ನನ್ನ ನನ್ನ ಸುದ್ದಿಗೆ ನಾನೇಕ?
ಹಾ ಹಾ ಯಾರ ಅದೇ ವಿಷಯದಲ್ಲಿ ಅಂತ ಹಾ.
ಹಾ ಹಾ ಮದುವೆ ವಿಷಯ.
ಆ,
ಇನ್ನು ಏ-
ಇದೇ ನಿನ್ನ ಪ್ರಶ್ನೆಗೆ ಉತ್ತರ
ಉತ್ತರ ಬಂತನ
ಹಾ, ಒಂದು ಒಂದು ಅದೇ ಉತ್ತರ.
ಬಂದಾಗಿತ್ತಪ್ಪ.
ಹಾಗಲ್ಲ ಬೇಡ ಬೇಡ, ಇನ್ನು ಕೇಳು ಇನ್ನು ನಾನೇ ಕೇಳ್ತೆ ಈಗ ನಿನಗೊಂದು ಮದುವೆ ಆದ್ರೆ ಹೇಗೆ
ಆ, ಬೇ- ಬೇಡ ಮತ್ತೆ ಕೇಳು ಹಾ ಕೇಳು.
ಅಂದ್ರೆ
ಅಂದ್ರೆ ಆ, ಈಗ ನಾನು ಕೇಳುದು ಮದುವೆ ಅಂತ ಹೇಳಿದ್ರೆ ಹೀಗೆ ಅಂತ ಆಯ್ತಲ್ಲ ನಿನ್ನ ಮದುವೆ ಬಗ್ಗಾಗಿ ನಿನ್ನ ಅಭಿಪ್ರಾಯ ಏನು?
ಹ್ಮ್ ಹ. ಹ. ಅದು ಹೇಳ್ತೀಯ
ನನ್ನ ಮದುವೆ ಬಗ್ಗೆ
ಹೌದೌದು
ಮಿತ್ರಲಾಲಿಸು ಹಿಂದೆ ಓದಿದ ಮಿತ್ರಲಾಲಿಸು ಹಿಂದೆ ಓದಿದ ಹೊತ್ತಗೆಯೊಳಿದ ಕಾಡೇನು ಉತ್ತರವ ಕೊಡಲೆಂದು ತೋರದು ಚಿತ್ತಗಿಲ್ವೋ.
ಪ್ರಶ್ನೆ ಒಳ್ಳೆಯದುಂಟು ಆದ್ರೆ ಉತ್ತರ ಕೊಡ್ಲಿಕ್ಕೆ ನನಗೆ ಸಮಸ್ಯೆ ಉಂಟು.
ಹಾ. ಯಾಕೆ?
ಯಾಕೆಂದ್ರೆ ನನ್ನ ಮದುವೆಯ ಬಗ್ಗೆ
ಹಾ
ಹಾ, ನಿನ್ನ ಅಭಿಪ್ರಾಯ ಏನು?
ನನ್ನ ಅಭಿಪ್ರಾಯವನ್ನು ಹೇಳುವುದಕ್ಕೆ ಸಮಸ್ಯೆ ಏನು ಅಂದ್ರೆ
ಹಾ
ಏನು?
ನನ್ನ ಮದುವೆ ಬಗ್ಗೆ ಅಭಿಪ್ರಾಯ ಹೇಳೋಣ ಅಂದ್ರೆ ಈ ವಿಷಯವನ್ನು ಯಾವ ಪುಸ್ತಕದಲ್ಲೂ ನಾನು ಓದಲೇ ಇಲ್ಲ.
ಹಂಗಿದಲ್ಲ ಒಂದ್ ಕತ್ತಿ ತಗೋಬರ ದೊಡ್ಡದಾಗ ಸಾಯ್ತೇನ ಇಲ್ಲಿ
ಎಷ್ಟು ಮಾಡ್ಕೊಳ್ಳೋದೇ
ಎಲ್ಲ ಎಲ್ಲರೂ ಕೊಡ್ಕೊಳ್ಳೋದೇ ಹಾ, ಆಯ್ತು
ಆಯ್ತಪ್ಪ ನೀನು ಉತ್ತರ ಬಂತ ಇದು ಉತ್ತರವಾ
ಹೌದು ಇದು ಇನ್ನು ಮುಂದೆ ನಾನು ನನ್ನ ಓದುವ ಸಮಯ ನನಗೆ ದಯವಿಟ್ಟು ನೀವು ತೊಂದರೆ ಕೊಡಬೇಡಿ.
ಅಷ್ಟೇ ಹಾ. ಹಾ. ಸರ್ವಶ್ರೀಗಳೇ ನಾವು ನೀವು ಪಾಠವನ್ನು ಮುಂದುವರಿಸಬಹುದು.
ಹೋಗಲ್ಲ
ಬೇಸರ ಮಾಡಬೇಡ.
ನಾನು ಹೇಳಿದೆ ನಿನ್ನ ಬಡ್ಕೊಂಡಿದ್ದೆ ಹೌದಾ? ಅವನು ಸರಿ ಮಾಡ್ಲಿಕ್ಕೆ ಆಗುದಿಲ್ಲ, ಬೇಡ ಈ ಪ್ರಯತ್ನ. ಅವನು ಮೇಲಿದ್ದು ಬ್ರಹ್ಮ ಕೆಳಗೆ ಬಂದ್ರು ಅವನು ಪುಸ್ತಕ ಹಿಡ್ಕೊಂಡು ಅವ್ನಿಗೆ ಉತ್ತರ ಕೊಡ್ತಾ. ಬ್ರಹ್ಮ ಪ್ರಶ್ನೆ ಬಂದು ಕೇಳಿದ್ರೆ ಬ್ರಹ್ಮದೇವ ತಡೆ ನಾ ಇಂಥ ಪುಸ್ತಕ ಓದಿದ್ದೇನೆ ಹೀಗೆ ಅಂತ ಅವನ್ ತಲೆಬಿಸಿಯಾಗಿ ಬ್ರಹ್ಮ ಪುಸ್ತಕ ಹೋಗ್ತಿರ್ತ.
ಈಗ ಆಯ್ತು ಅಂತ ಮಾಡುದು ಈಗ?
ನನಗಾಗಿ ಒಂದು ಕಾರ್ಯ ಮಾಡಬೇಕು.
ಮತ್ ಮತ್ತು
ಮತ್ತೆ ಯಾರಲ್ಲಿ ಕೇಳುವುದಲ್ಲ, ಇಲ್ಲಿ ನಡೆದ ವರ್ತಮಾನವನ್ನು
ಹಾ.
ಹಾ.
ಹಾ
ಅವಳಲ್ಲಿ ಹೇಳುವ ಧೈರ್ಯ ನನಗಿಲ್ಲ ದಯಮಾಡಿ ಸಹಸ್ರಳಿಗೆ ಇದೊಂದು ವಿಚಾರ ತಿಳಿಸಿಬಿಡು ಸಾಕು ನಾ ಮತ್ತೆ ಮುಖ ತೋರಿಸುವುದಿಲ್ಲ
ನೀ ಹೇಳು ಹಾ, ನೀ ಹೇಳು ನಿಂಗೆ ಆ ಧೈರ್ಯ ಉಂಟು.
ಹಾ?
ನಿಂಗೆ ಆ ಧೈರ್ಯ ಉಂಟು.
ನೀ ಹೇಳು.
ಹಾಗಲ್ವಾ? ಅಂದ್ರೆ ನಿನಗೆ ನಿನ್ನ ವಿಷಯ ಹೇಳ್ಕೊಳ್ಳೋಕ್ಕಿಂತ ಇನ್ನೊಬ್ಬ ವಿಷಯ ಸರಿ ಹೇಳ್ತೇನೆ ನೀನು
ಹ
ಹೊಡೆದು ಕೊಲ್ತೆ ನಿನ್ನ ನಾನು ನೀನು ಇಂಥದ್ದೇ ಮಾತಾಡು ನೀನು
ನನಗಂತೂ ಜೀವನದಲ್ಲಿ ಅವಳು ಸಿಗುವುದಿಲ್ಲ ಅಂತ ಗೊತ್ತಾಯ್ತು.
ಹಾ.
ಸಮುದ್ರ ಈಗ
ಈಗ ಅವ ಒಪ್ಪಲಿಲ್ಲ ಶರದಿಯನ್ನು ಮದುವೆ ಆಗುವುದಕ್ಕೆ.
ಹಾ.
ನನಗಂತೂ ಸಹಸ್ರ ಸಿಕ್ಕುವುದಿಲ್ಲ ಅಂತ ಗೊತ್ತಾಯ್ತು ನಿನಗೊಂದು ಕಣ್ಮಣಿ ಸಿಗ್ತಾಳೋ ಇಲ್ವೋ?
ಹ್ಮ್
ನೀನು ಪ್ರಯತ್ನ ಮಾಡು.
ನಾನು ಮಾಡು ಮಾಡು.